ಅಂತೇಳಿ ಸಾಕಷ್ಟು ಈಗ ಕೆಲವೊಂದು ನಾಯಕರುಗಳು ವಿರೋಧ ಮಾಡ್ತಾ ಇದ್ದಾರೆ.
ಜಾತಿ ಗಣತಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಪ್ರಾಕ್ಟಿಕಲ್ ಆಗಿ ಎಲ್ಲೂ ಕೂಡ ಗಣತಿ ಮಾಡಿಲ್ಲ. ಈಗ ಉದಾಹರಣೆಗೆ ನಮ್ಮ ಮನೆಗಳಿಗೆ ಬಂದು ಅವ್ರು ಕೇಳಿಲ್ಲ, ನಮ್ಮನ್ನು ಕೇಳಿಲ್ಲ, ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ. ಅಂದರೆ ಅಂದಾಜು ಮೇಲೆ ಇವರಿಗೆ ಮನಸ್ಸಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಮಾಡಿಕೊಂಡು ಇವತ್ತು ಯಾವ್ಯಾವುದೋ ದುರುದ್ದೇಶ ಒಳಗಿಟ್ಕೊಂಡು ಜಾತಿ ಗಣತಿಯನ್ನು ಮಾಡಿ ರಾಜ್ಯದಲ್ಲಿ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವಂಥ ಕೆಲಸವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಜಾತಿ ಗಣತಿಗೆ ನಾವು ಯಾರು ವಿರೋಧ ಇಲ್ಲ. ನೀವು ಜಾತಿ 11 ವರ್ಷ ಹಿಂದೆ ಮಾಡಿದ್ದು ಅಂತ ಹೇಳ್ತಾರೆ. 11 ವರ್ಷ ಹಿಂದೆ ಮಾಡಿದ್ದು ಇವತ್ತು ಹಾಗೆ ಆಗ್ತದ? ಅವತ್ತಿಗೆ ಇವತ್ತು ಪಾಪ್ಯುಲೇಷನ್ ಭಾಳಷ್ಟು ಬದಲಾವಣೆ ಆಗಿದೆ. ಮತ್ತು ಸಂಪೂರ್ಣವಾಗಿ ನೀವು ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗಿ ತುಂಬ ಹಣ ವೆಚ್ಚ ಮಾಡಿದ್ದಾರೆ. 65 ಕೋಟಿ 67 ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ ಹೊರತು, ಆದರೆ ಹಣ ಸರಿಯಾಗಿ ಸದ್ವಿನಿಯೋಗ ಆಗಿಲ್ಲ, ದುರುಪಯೋಗ ಆಗಿದೆ. ಎಲ್ಲೋ ಕುತ್ಕೊಂಡು, ಎಲ್ಲೋ ಕಟ್ಟಿ ಮೇಲೆ ಕುತ್ಕೊಂಡು ಕಟ್ಟಿ ಯಾರ್ಯಾರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಬಂದಾರ ಹೊರತು ಸಂಪೂರ್ಣವಾದ ಜಾತಿ ಗಣತಿ ಆಗಿಲ್ಲ. ಹಾಗಾಗಿ ಇದು ಅವೈಜ್ಞಾನಿಕ, ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತೇವೆ.
ಕೆಲವೊಂದಿಷ್ಟು ಮಠಾಧೀಶರೆಲ್ಲ ರಾಜಕೀಯ ಗಣ್ಯರಿಗೆ, ವ್ಯಕ್ತಿಗಳಿಗೆಲ್ಲ, ಶಾಸಕರಿಗೆ ಕರೆ ಮಾಡಿ ನೀವೇನು ಮುಂದೆ ಅದು ಕ್ರಮ ತಗೊಳತ್ತಿಲ್ಲ ಅಂತ ಕರೆಗಳು ಮಾಡ್ತಾ ಇದಾರಂತೆ.
ಮಠಾಧೀಶರು ಶಾಸಕರುಗಳು ಕರೆ ಮಾಡೋಕ್ಕಿಂತ ಮಠಾಧೀಶರ ನೇತೃತ್ವ ವಹಿಸಬೇಕು. ಇಂಥ ಸಮಯದಲ್ಲಿ ಮಠಾಧೀಶರು ಹೊರಗಡೆ ಬಂದು ಈ ಸಮಾಜದಿಂದ ಮಠಾಧಿಪತಿಗಳಾದಂಥವರು ಸಮಾಜವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅವರೇ ಮುಂದೆ ಬಂದು ಕರೆ ಕೊಟ್ಟು ಎಲ್ಲ ಮುಂದೆ ನಿಂತ್ಕೊಂಡು ಈ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ನಾನು ಮಠಾಧೀಶರಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಈ ಲಿಂಗಾಯತ್ ನಾಯಕರು ಏನಾದರೂ ಸಭೆ ಗಿಭೆ ಮಾಡ್ತೀರಾ ಸರ್ ನೀವು?
ನಾವು ಇಲ್ಲಿವರೆಗೂ ಆ ಥರ ಯೋಚನೆ ಮಾಡಿಲ್ಲ. ಅದಕ್ಕೆ ನಮ್ಮ ಹಿರಿಯರಾದಂಥ ಶಿವಶಂಕರಪ್ಪನವರು ಇದ್ದಾರೆ, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಇದ್ದಾರೆ.
ಕರೆಕ್ಟ್ ಏನೋ.
ಅವರು ಅದನ್ನು ತೀರ್ಮಾನ ಮಾಡಿ ಕರೆ ಕೊಟ್ಟರೆ ಖಂಡಿತವಾಗಿ ಸಭೆ ಮಾಡ್ತೀವಿ.
ನಾಳೆ ನಾಡ್ದಲ್ಲಿ ಏನೋ ಮಾಡ್ತಾರ ಅಂತ ಹೇಳಿ ಹಂಗೆ.
ಮಾಡಿದರೆ ಖಂಡಿತವಾಗಿ ಸಭೆಗೆ ಹೋಗ್ತೀವಿ, ಭಾಗವಹಿಸ್ತೀವಿ, ಈ ಪ್ರತಿಭಟನೆಯಲ್ಲಿ ಕೂಡ ಪಾಲ್ಗೊಳ್ತೀವಿ.
ಮತ್ತೆ ಜಾರಿಗೆ ತಂದೆ ತರ್ತೀವಿ ಅಂತಂದ್ರೆ ಏನು ಮಾಡ್ತೀರಿ ಸರ್? ಈಗ ಆಲ್ರೆಡಿ ಬೇಡ ಅಂತ ಬಹಿರಂಗ ಪಡಿಸೋದು ಬೇಡ ಅಂತ ಹೇಳೈತೆ.
ಈಗ ನಾಳೆ 17ಕ್ಕೆ.
ನೋಡಿ,
ಈಗ ಮುಸ್ಲಿಂ ಸಂಖ್ಯೆ ಜಾಸ್ತಿ ತೋರಿಸಿದ್ದಾರೆ.
ಹಠಕ್ಕೆ ಬಿದ್ದು ಇವರು ಜಾತಿ ಗಣತಿಯನ್ನು ಜಾರಿಗೆ ತರಕ್ಕೆ ಹೊರಟ್ರೆ ಮುಂದೆ ಬಹಳ ದುಷ್ಪರಿಣಾಮ ಆಗ್ತದೆ, ರಾಜ್ಯದಲ್ಲಿ ಅಲ್ಲೋಲ ಕಲ್ಲ ಆಗ್ತದೆ, ರಕ್ತಕ್ರಾಂತಿ ಆಗ್ತದೆ.
ಅಲ್ಲ ಸರ್, ಈಗ ಲಿಂಗಾಯತರಲ್ಲೇ ಮತ್ತೆ ಡಿವೈಡ್ ಮಾಡ್ತಕ್ಕಂಥದ್ದು ಸಮಾಜವನ್ನ ಮತ್ತೆ ಎಲ್ಲ ಒಂದ್ ಕಡೆಗೆ.
ನೋಡ್ರಿ, ಲಿಂಗಾಯತರಲ್ಲಿ ಡಿವೈಡ್ ಮಾಡಿದ್ದು ಭಾಳ ದೊಡ್ಡ ಅಪರಾಧ. ಈಗ ಅದು ಆಯಾಯ ಸಂಸ್ಕೃತಿಗೆ ಹೊಂದ್ಕೊಂಡಂಗೆ, ಬಟ್ ಎಲ್ಲ ಲಿಂಗಾಯತರು ಒಂದೇ. ಇಡೀ ವೀರಶೈವರು ಇರ್ಬೋದು, ಲಿಂಗಾಯತರು ಇರ್ಬೋದು, ಲಿಂಗವನ್ನು ಯಾರು ಹಾಕ್ಕೊಂಡಾರೆ, ಶಿವದಾರ ಯಾರು ಹಾಕ್ಕೊಂಡಾರೆ, ಲಿಂಗು ಯಾರು ಹಾಕ್ಕೊಂಡಿದ್ದಾರೆ, ಎಲ್ಲ ಒಂದೇ. ಆದರೆ ಇಲ್ಲಿ ಅದನ್ನು ಬದಲಾವಣೆ ಮಾಡಿ ಅದನ್ನು ಬೇರೆ ಬೇರೆ ತೋರಿಸಿ ಕೆಳಗೆ ಇವರು ಕಡಿಮೆ ಇದ್ದಾರೆ ಅಂತ ತೋರ್ಸಕ್ಕೆ ಕೊಟ್ಟಿರೋದು ಈ ಲಿಂಗಾಯತ ಜನಾಂಗಕ್ಕೆ ಮಾಡುವಂಥ ಒಂದು ಅಪಮಾನ ಮತ್ತು ಅಗೌರವ ಅಂಥೇಳಿ ಭಾವಿಸ್ತೀನಿ.
Okay sir, thank you.